Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಶ್ರೀ ಶರಣ್ ಸರ್ ಅವರು, ಮತ್ತೊಂದು ಖ್ಯಾತ ನಟಿ ನಮ್ಮ ನಿಮ್ಮ ನೆಚ್ಚಿನ ಕಾರುಣ್ಯ ರಾಮ್ರವರು. ಇವರಿಬ್ಬರ ಬಗ್ಗೆ ನಾನು ಹೇಳಲಿಕ್ಕೆ ತುಂಬ ಚಿಕ್ಕ ವ್ಯಕ್ತಿ ಆಗ್ತಾನೆ. ನಮ್ಮ ನಿರೂಪಕರು ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿ ಅವರ ಬಗ್ಗೆ ಒಂದು ವಿಶ್ಲೇಷಣೆಯನ್ನ, ಅವರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡಲಿದ್ದಾರೆ. ಆ ಇಬ್ಬರು ಧ್ರುವ ತಾರೆಗಳಿಗೆ ಶಿವಮೊಗ್ಗದ ಆತಿಥ್ಯಪೂರ್ಣ ಗೌರವದೊಂದಿಗೆ, ಅಭಿನಂದನೆಗಳೊಂದಿಗೆ ಮತ್ತೊಮ್ಮೆ ಜೋರು ಚಪ್ಪಾಳೆಯೊಡನೆ ಸ್ವಾಗತ ಮಾಡ್ತೇನೆ.
ಹೇಗಿದ್ದೀರಿ ಎಲ್ಲರೂ? ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಬಂತಲ್ಲ, ಆಹ್ವಾನ ಬಂದಾಗ ಎಲ್ಲಿ ಅಂತ ಕೇಳಿದೆ. ಶಿವಮೊಗ್ಗ ಅಂತ ಹೇಳಿದ್ರು. ನಾನು ಸರ್ ಆವಾಗಲೇ ಹೇಳ್ತಾಯಿದ್ರು, ನೀವು ಬರ್ತಾ ಇರ್ತೀರಾ ಇಲ್ಲಿಗೆ ಅಂತ. ನನಗೆ ಈ ಊರಿನಲ್ಲಿ ಈ ಕಡೆ ಅತಿ ಹೆಚ್ಚು ಸ್ನೇಹಿತರಿದ್ದಾರೆ, ಅತಿ ಹೆಚ್ಚು ಬಳಗ ಇದೆ ಅಂತಂದರೆ ತಪ್ಪಾಗಲ್ಲ, ಅದು ಶಿವಮೊಗ್ಗ. ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿನೂ ಕೂಡ ನೀವು ಹಿಂಗೆ ತೆಗೆದು ನೋಡಿದ್ರೆ ಭರತ್ ಶಿವಮೊಗ್ಗ, ಸಂತೋಷು, ವಿನಯ್ ಅಂತ ಹಿಂಗೆ ಹೊಡೆದ್ರೆ, ಶಿವಮೊಗ್ಗ ಅಂತ ಹೊಡೆದ್ರೆ ಹೆಚ್ಚು ಕಮ್ಮಿ ಒಂದು 70 ಹೆಸರು ಬರ್ತದೆ. ಸೊ ಅದು ನನ್ನ ಮತ್ತು ಶಿವಮೊಗ್ಗಗೆ ಇರುವಂಥ ನಂಟು. ಅದು ನೀವುಗಳು ನಿಮ್ಮ ಹೃದಯದಲ್ಲಿ ನನಗೆ ಕೊಟ್ಟಿರುವಂಥ ಪ್ರೀತಿ, ಅಭಿಮಾನ ಅದು. ಆದರೆ ಶಿವಮೊಗ್ಗ ಜನತೆಗೆ, ಶಿವಮೊಗ್ಗ ಜನತೆಯಲ್ಲಿ ಅವರ ಹೃದಯದಲ್ಲಿ ಈ ಹಬ್ಬಕ್ಕೆ ಎಷ್ಟು ಮಹತ್ವ ಇದೆ ಅಂತ ಅನ್ನೋದಕ್ಕೆ ಇವತ್ತು ಒಂದೂ ಚೇರು ಖಾಲಿ ಇಲ್ಲದೆ ಇರುವಂಥ ಇವತ್ತು ಈ ಕಾರ್ಯಕ್ರಮ ತುಂಬಿದೆ ಅಂತಂತಂದರೆ ನಿಮ್ಮಗಳಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ನಿಮ್ಮೆಲ್ಲರ ಪ್ರೀತಿಯಿಂದ ನಡೀತಾ ಇರುವಂಥ ಈ ಹಬ್ಬ. ನೋಡಿ, ಸಿನಿಮಾ ಅಂತಂದಿದ್ದಂಗೆ ಇವಾಗ ಶಾಸಕರು ಆಗಲೇ ಹೇಳೋದ್ರು, ಏನೆಲ್ಲ ಏನೆಲ್ಲ ಈ ಕಾರ್ಯಕ್ರಮಕ್ಕೆ ಅಂದರೆ ದಸರಾಗೆ ಏನೆಲ್ಲ ಆಯೋಜಿಸ್ಕೊಂಡಿದ್ದಾರೆ ಅಂತ ಅನ್ನುವಂಥದ್ದು. ಕ್ರೀಡೆ ಇದೆ, ಸಾಂಸ್ಕೃತಿಕ ಚಟುವಟಿಕೆಗಳಿದೆ, ಅದರ ಮಧ್ಯದಲ್ಲಿ ಸಿನಿಮಾಗೆ ಅಂತ ಒಂದು ಸ್ಥಾನವನ್ನು ಕೊಡ್ತಾರೆ ಗೊತ್ತಾ? ಅಂದರೆ ಚಲನಚಿತ್ರೋತ್ಸವವನ್ನು ಇವತ್ತು ಖಂಡಿತವಾಗಲೂ ಒಬ್ಬ ಚಲನಚಿತ್ರದ ರಂಗದ ಒಬ್ಬ ಕಲಾವಿದನಾಗಿ ನಾನು ಹೇಳ್ತೇನೆ, ಇತ್ತೀಚೆಗೆ ಭಾಳಷ್ಟು ಕಡೆ ನಾವು ಕೇಳಿ ಬರ್ತಾ ಇದೆ, ಅದು ನಿಜಾನೂ ಕೂಡ. ನಾವು ಸಿನಿಮಾದವರು ಬಹಳಷ್ಟು ಆಯಾಮಗಳೊಟ್ಟಿಗೆ ಇವತ್ತು ನಾವು ಚಾಲೆಂಜ್ ಮಾಡುವಂಥ ಸನ್ನಿವೇಶ ಮುಂದೆ ಹಾಗಿರಲಿಲ್ಲ. ಹಿಂದೆ ಭಾಳಷ್ಟು ಥಿಯೇಟ್ರ್ಗಳನ್ನ ಎಲ್ಲಿ ಬೇಕಲ್ಲಿ ನಮಗೆ ಒಂದೊಂದು ಒಂದೊಂದು ಊರಿನಲ್ಲಿ 25-30 ಥಿಯೇಟ್ರ್ಗಳಿದ್ದಂಥ ಒಂದು ಕಾಲ ಇತ್ತು ನಮಗೆ. ಆದರೆ ಇವತ್ತು ಗಣನೀಯವಾಗಿ ಸಿಂಗಲ್ ಸ್ಕ್ರೀನ್ ಅನ್ನುವಂಥದ್ದು ಕಮ್ಮಿ ಆಗ್ತಾ ಇರುವಂಥದ್ದು ಒಬ್ಬ ಕಲಾವಿದನಾಗಿ ಅಷ್ಟೇ ನೋವಾಗುತ್ತೆ ನನಗೆ. ಯಾಕಂತಂದರೆ ಇವತ್ತು ನಮ್ಮ ತಂದೆ, ನಮ್ಮ ತಂದೆಯವರ ತಂದೆ ತಾಯಿ, ಇದು ನಾವು ಕಲಾವಿದನಾಗಿ 4 ಜನರೇಷನ್ನ ಕಲಾವಿದ ನಾನು. ಇವತ್ತು 4 ಜನರೇಷನಿನ ಪರಂಪರೆ ಇವತ್ತು ಉಳ್ಕೊಂಡು ಬಂದಿದೆ ಅಂತ ಅನ್ನೋದಾದರೆ, ನೀವುಗಳು ನನ್ನನ್ನು ಒಪ್ಪಿ ಎಸ್ ಬಾರಪ್ಪ ನನ್ನನ್ನು ಮನರಂಜಿಸುವಂಥ ಒಂದು ಅವಕಾಶ ಕೊಟ್ಟರಿ ಗೊತ್ತಾ, ಆ ಅವಕಾಶಕ್ಕೋಸ್ಕರವಾಗಿಯೇ ಇವತ್ತು ಈ ಶರಣ್ ಇಲ್ಲಿ ಬಂದು ನಿಂತಿದ್ದಾನೆ. ಕರೆಕ್ಟ್ 400 ವರ್ಷ, ಹೌದು ಕರೆಕ್ಟ್ 400 ವರ್ಷ ಆಯಿತು ಅಂತ ಹೇಳ್ತಿದ್ದಾರೆ. ಯಾಕಂತಂದರೆ ನಮ್ಮ ಅಜ್ಜಿಯವರು ಕಲಾವಿದರೆ, ಅಧ್ಯಕ್ಷರೇ ಅಧ್ಯಕ್ಷರೇ ಅಂತ ಒಂದು ಪ್ರೀತಿಯಿಂದ ನನಗೆ ಆದ ಒಂದು ಸ್ಥಾನ ಕೊಟ್ಟಿದ್ದಾರೆ. ನಾನಲ್ಲ ಅಧ್ಯಕ್ಷ, ಇವತ್ತು ಅಧ್ಯಕ್ಷನ ಒಂದು ಸ್ಥಾನದಲ್ಲಿ ಇವತ್ತು ನನ್ನ ಸಿನಿಮಾಗಳನ್ನು ಒಪ್ಪಿ ಎಸ್ ನೀನು ನಮ್ಮನ್ನು ಮನರಂಜಿಸುವಂತ ಒಪ್ಕೊಂಡ್ರಿ ಗೊತ್ತಾ, ಈ ನೀವು ಕೂತಿದ್ದೀರಲ್ಲ ನೀವುಗಳು ನಿಜವಾದ ಅಧ್ಯಕ್ಷರು, ನಾನೊಬ್ಬ ಸದಸ್ಯ ಅಷ್ಟೇ. ಆದರೆ ಆಯಿತು ಆಯ್ತಪ್ಪ ನಿನ್ನನ್ನು ಆ್ಯಕ್ಟರ್ ಆಗಿ ಮಾಡ್ಕೊಳ್ತೀವಿ, ನಿನ್ನನ್ನು ಹೀರೋ ಆಗಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಬ್ಬ ನಿರ್ಮಾಪಕ ಶುರು ಮಾಡ್ತಾನೆ ಗೊತ್ತಾ. ತನ್ನ ದಸರಾ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಇವತ್ತು ಒಬ್ಬ ಚಿತ್ರರಂಗದ ಒಬ್ಬ ಕಲಾವಿದನಾಗಿ ಇವತ್ತು ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ಇವತ್ತು ಹೆಂಗನ್ನಿಸ್ತಾ ಇದೆ ಅಂತಂದರೆ ನನ್ನ ಮನೆ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ಅನ್ನೋ ಅಷ್ಟೇ ಖುಷಿ ಆಗ್ತಾ ಇದೆ ನನಗೆ. ನನ್ನ ಸಿನಿಮಾ ಅಂತ ಬಂದಾಗ ಇಲ್ಲಿ ನನ್ನ ಗುರು ಶಿಷ್ಯರು ಸಿನಿಮಾಗೆ ಮತ್ತು ಚೂಮಂತರ್ ಸಿನಿಮಾಗೆ ಆಗಾಗ ನಾನು ಇಲ್ಲಿ ಬಂದು ಪ್ರೆಸ್ ಮೀಟ್ಗಳನ್ನು ಮಾಡುವಂಥದ್ದು, ಮತ್ತು ಇಲ್ಲಿ ಒಂದಿಷ್ಟು ಜನ ಸಿನಿಮಾ ಪ್ರೇಮಿಗಳು, ಸಿನಿಮಾವನ್ನು ಪ್ರೋತ್ಸಾಹ ಮಾಡುವಂಥ ವ್ಯಕ್ತಿಗಳು ನಮಗಿಲ್ಲಿ ತುಂಬ ದೊಡ್ಡ ಸಾಥ್ ಕೊಡುವಂಥದ್ದು. ಮತ್ತೊಮ್ಮೆ ಮುಂದಿನ ವರ್ಷ, ಅದರ ಮುಂದಿನ ವರ್ಷ, ಎಷ್ಟು ವರ್ಷಗಳಿದ್ರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಯುವಾಗಲಿ, ನಾನು ಮತ್ತೆ ಮತ್ತೆ ಬರುವಾಗಲಿ ಅಂತ ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.